ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ಸಮಯದ ನಂತರ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇಲ್ಲಿಗೂ ಹೊರಡುವ ಹಾಗೆ ಕಾಣ್ತಾ ಉಂಟಲ್ಲ, ಎಂತ ಇಲ್ಲ. ಇಷ್ಟು ದಿವಸ ಮಗ ಮಗನ ಶಾಲೆಗೆ ಹೋಗ್ತಿದ್ದ. ಆಬ್ವಿಯಸ್ಲಿ ಅವನನ್ನು ಅಲ್ಲಿಗೆ ಸೇರಿಸಿದ ನಂತರ ಅಲ್ಲಿಗೆ ಹೋಗಬೇಕಲ್ಲ. ಇವತ್ತು ಅಲ್ಲಿ ಫಾರ್ the first time ಹಾಕಿಸ್ತೆ ಬಾ. ತಾಯಿಯಂದಿರಿಗೆ ಮಾತೃ ಸಂಗಮ ಅಂತ ಮಾಡಿದ್ದಾರೆ ಆಯ್ತಾ. ಅಲ್ಲಿ ಕಾಂಪಿಟೇಷನ್ ಉಂಟು ತಾಯಿಯಂದಿರಿಗೆ. ಎಂತ ಅಂತ ಕೇಳಿದರೆ, ಕಸದಿಂದ ರಸ ಮಾಡೋದು, ಆಮೇಲೆ ರಂಗೋಲಿ ಬಿಡಿಸೋದು, ಆಮೇಲೆ ಹೂವಿನ ಹಾರ ಕಟ್ಟುವ ಕಾಂಪಿಟೇಷನ್ಸ್ಗಳು ಉಂಟಾಯ್ತಾ. ಒಬ್ಬ ತಾಯಿಗೆ ಒಂದು ಗ್ರೂಪಿಗೆ ಒಂದು ಸಿಂಗಲಿಗೆ ಸೇರ್ಬೋದು. ರಂಗೋಲಿ ಕಾಂಪಿಟೇಷನ್ ಗ್ರೂಪು, ಆಮೇಲೆ ಕಸದಿಂದ ರಸ ಮತ್ತು ಹೂ ಕಟ್ಟೋದು ಸಿಂಗಲ್ ಸಿಂಗಲ್. ನಾನು ಎರಡಕ್ಕೆ ಸೇರ್ತಾ ಇಲ್ಲ, ಒಂದಕ್ಕೆ ಕಸದಿಂದ ರಸಕ್ಕೆ ಸೇರ್ತಾ ಇದ್ದೇನೆ. ಸ್ವಲ್ಪ ಕಸವನ್ನೆಲ್ಲ ಇಟ್ಕೊಂಡಿದ್ದೇನೆ ಮನೆಯಿಂದ, ಏನಾದ್ರು ರಸ ಮಾಡುವ ಅಂತೇಳಿ. ಹೇಗೆಲ್ಲ ಸಾಕ್ತದೆ ಅಂತ ಗೊತ್ತಿಲ್ಲ. ಸುಮಾರು ಸಮಯದ ನಂತರ ಶಾಲೆಯಲ್ಲಿ ಹೋಗಿ ಒಂದು ಕಾಂಪಿಟೇಷನಿಗೆ ಭಾಗವಹಿಸ್ತಾ ಇರೋದು. ಪುಟ್ಟಕ್ಕನನ್ನು ಏನು ಮಾಡ್ತೀರಾ ಅಂತ ಕೇಳಿದರೆ, ಈ ಕಸದಿಂದ ರಸ ಮಾಡುವಾಗ ಅವಳು ಇನ್ನಷ್ಟು ಕಸ ಮಾಡಬಾರ್ದಲ್ಲ ಅತ್ತೆ, ಬತ್ತ ಅತ್ತ ಇನ್ನಷ್ಟು ಕಸ ಮಾಡಬಾರ್ದಲ್ಲ. ಸೊ ಅವಳನ್ನು ಅವಳ ಅಪ್ಪನ ಜೊತೆ ಬಿಡೋದಾಯ್ತಾ. ಫಾರ್ the first time ಅವಳ ಅಪ್ಪನಿಗೆ ಜವಾಬ್ದಾರಿ ಸಿಗ್ತಾ ಉಂಟು ಮಗಳನ್ನು ನೋಡಿಕೊಳ್ಳಿಕ್ಕೆ. ಸ್ವಲ್ಪ ನೋಡಿಕೊಳ್ಳಿ ಅಲ್ವಾ. ಇದು ಪ್ರತಿ ಸಲ ಅಮ್ಮನೇ ಎಲ್ಲ ನೋಡಿಕೊಂಡ್ರೆ ಹೇಗೆ, ಹಾಗೆ ಸಲ ಅಪ್ಪನಿಗೆ ಅವಳನ್ನು ಒಪ್ಪಿಸಿ. ಮಗ ನನ್ನ ದೊಡ್ಡ ಮಾವನವರಲ್ಲಿಗೆ ಹೋಗಿದ್ದಾರೆ, ಹೋಗಿದ್ದಾನೆ ಮಾವನ ಜೊತೆ. ಅಲ್ಲೊಂದು ಸ್ವಲ್ಪ ಏನೋ ಕೆಲಸ ಉಂಟು, ಹಾಗೆ ಅಲ್ಲಿಗೆ ಹೋಗಿದ್ದಾನೆ ಆಯಿತಾ. ಈಗ ನಾನು ಮತ್ತೆ ಮಗಳು ಹೊರಟಿದ್ದೇನೆ, ಹೊರಟಿದ್ದೇವೆ. ಆ ಪೀಪಿ ತೆಗೀಡಪ್ಪ, ತೆಗೀಡ, ಇರಲಿ, ಓ ಬಿದ್ದತ್ತಾ ಹಾಕುತ್ತೆ ಆಯಿತಾ. ಸೊ ಇವಳನ್ನು ಆಫೀಸಿಗೆ ಬಿಟ್ಟು ನಾನು ಶಾಲೆ ಕಡೆ ಪ್ರಯಾಣ, ಅಲ್ಲಿ ಸಿಗ್ತೇನೆ. ಇಲ್ಲಿ ಹಾಯ್ ಮಾಡು, ಹಾಯ್ ಪುಟ್ಟಕ್ಕ. ನೋಡಿ ನಮ್ಮ ಮನೆಯಲ್ಲಿ ಅದೇ ಸೇವಂತಿಗೆ ಪೀಪಿ ಚಿಟ್ಟೆ ಎಲ್ಲ ಸೂಡಿಕೊಂಡು ಸೂಡಿಕೊಂಡಲ್ಲ ಮುಡಿದುಕೊಂಡು ಹೊರಟಿದ್ದಾಳೆ. ಈಗ ದೂರ ಪುಟ್ಟಕ್ಕ, ದೂರ ಅಂತ ಕೇಳಿದ್ರೆ ಅವಳಿಗೆ ಗೊತ್ತಿಲ್ಲ, ಬಟ್ ಅವಳಿಗೆ ಹೊರಡಿಸಿದ್ದಾರೆ, ಹೊರಡ್ತಾಳೆ ಅಲ್ಲ. ಹೋಪ.
ಶಾಲೆಗೆ ಎಂಟ್ರಿ ಆಗುವಲ್ಲೇ ಹೊರಗಡೆ ಆ್ಯನ್ಯುವಲ್ ಸ್ಪೋರ್ಟ್ಸ್ ಮೀಟ್ ಅಂತ ಹೇಳುವ ಒಂದು ರಂಗೋಲಿ ಹಾಕಿದ್ರು, ಭಾರಿ ಚೆಂದ ಆಗಿತ್ತು. ಹಾಗೆ ಒಳಗೆ ಕೂಡ ಅಲ್ಲಿ ಶಾರದಾ ಮಾತೆಯ ಪ್ರತಿಮೆಯ ಎದುರು ಕೂಡ ವಿ ಇ ಎಮ್ಸ್ ಅಂತ ಹೇಳಿ ಒಂದು ಕಪ್ ಇರುವಂತಹ ಒಂದು ರಂಗೋಲಿಯನ್ನು ಕೂಡ ಹಾಕಿದ್ರು, ಭಾರಿ ಚೆಂದ ಆಗಿತ್ತು ಆಯಿತಾ. ಹಾಗೆ ಏನಪ್ಪ ಅಂತ ಹೇಳಿದರೆ, ಈ ಸಲ ಪ್ರಥಮವಾಗಿ ಮಾತೃಕಲಾ ಸಂಗಮ ಅಂತ ಹೇಳಿ ಇಲ್ಲಿ ಆಯೋಜನೆ ಮಾಡಿದ್ದು ನಮ್ಮ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮಲ್ಲಿ. ಮಾತೆಯಂದಿರಿಗೆ ಕಾಂಪಿಟೇಷನ್ಸ್ ಬೇರೆ ಬೇರೆ ನಾನಾಗಲೇ ಹೇಳಿದೆಲ್ಲ ಅದೆಲ್ಲ ಅರೇಂಜ್ ಮಾಡಿದರು.
ಪ್ರಕಟಗೊಳ್ಳುತ್ತದೆ. ಸುಂದರವಾದಂತಹ ಗುಲಾಬಿಯನ್ನ ಕಂಡಾಗ ಮನಸ್ಸಿಗೆ ಸಂತೋಷವಾಗುತ್ತದೆ. ಅತ್ಯುತ್ತಮವಾದಂತಹ ಶಿಲ್ಪ, ಚಿತ್ರ, ಸಂಗೀತ, ನೃತ್ಯ, ನಟನೆ, ನಾಟ್ಯ ಇವೆಲ್ಲವನ್ನ ನೋಡಿದಾಗ ನಮ್ಮ ಮನಸ್ಸಿಗೆ ಆನಂದ ಸಿಗುತ್ತದೆ.
ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಬಂದವರು ಪೂರ್ಣಿಮಾ ನಾವುಡ ಅಂತ ಹೇಳಿ. ಅವರ ಇಬ್ಬರು ಮಕ್ಕಳು ಕೂಡ ಇದೇ ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ಕಲಿತಾ ಇದ್ದಾರೆ. ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿದ್ದರು ಇವತ್ತು.
ನಾದ ತನುಮನಿಶಂ ಶಂಕರಂ ನಾದ ತನುಮನಿಶಂ ಶಂಕರಂ ನಮಾಮಿ ಮೇ ಮನಸ ಶಿರಸ ನಾದ ತನುಮನಿಶಂ ಮೋದಕರ ನಿಗ ಮೋತಮ ಸಾಮಾ ಮೋದಕರ ನಿಗಮೋತ್ತಮ ಸಾಮಾ ವೇದಸಾರಂ ವಾರಂ ವಾರಂ ಸಮವೇದಸಾರಂ ವಾರಂ ವಾರಂ ನಾದ ತನುಮನಿಷಂ ಸದ್ಯೋ ಜಾತಾದಿವಂದಿತ ಸರಿಗಮಪದನಿ ವರಸಪ್ತಾಸ್ವರ ವಿದ್ಯಾಲೋಲಂ ವಿದಳಿತಕಾಲಂ ವಿದ್ಯಾಲೋಲಂ ವಿದಳಿತಕಾಲಂ ವಿಮಲಹೃದಯ ತ್ಯಾಗರಾಜ ಪಾಲಂ ನಾದ ತನುಮನಿಷಂ ಶಂಕರಂ ನಮಾಮಿ ಮೇ ಮನಸ ಶಿರಸ ನಾದ ತನುಮನಿಷಂ ತನುಮನಿಷಂ ತನುಮನಿಷಂ.
I am pleased to welcome the President of the day's function, Srimati Mamata Madam. Welcome you, Madam. It's a great pleasure to welcome P T A member Srimati Purnima Navda, who is going to be the inaugurator of the day's function. Welcome you, Madam.
ಇವರಿಗೆ ಸ್ಮರಣಿಕೆ ಹಾಗೂ ಹೂ ನೀಡಿ ಗೌರವಿಸಬೇಕಾಗಿ ನಮ್ಮ ಸಂಸ್ಥೆಯ ಹಿರಿಯ ಶಿಕ್ಷಕಿಯಾದಂತಹ ಶ್ರೀಮತಿ ಸಂಧ್ಯಾ ಮೇಡಮ್ ಇವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
My heartfelt welcome goes to our administrator, Sandhya Madam. Welcome you. Today we are specially
ನಮಸ್ಕಾರ. ಇವತ್ತು ನಾವು ಆಯೋಜಿಸಿದಂತಹ ಕಾರ್ಯಕ್ರಮ ಪೋಷಕರಿಗೆ ಸ್ಪರ್ಧೆ. ಅದಕ್ಕೆ ಮಾತೃಕಲಾ ಸಂಗಮ ಅನ್ನುವಂತಹ ಹೆಸರನ್ನು ಇಟ್ಟಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಪೋಷಕರು ಅಂತ ಹೇಳುವಾಗ ಬರೀ ಮಾತೆಯರೇ ಬಂದಿದ್ದೀರಾ. ಅದಕ್ಕೋಸ್ಕರ ನಮ್ಮಲ್ಲಿ ಕೂಡ ನಾವೊಂದು ರೀತಿಯ ಯೋಚನೆಯನ್ನ ಯೋಜನೆಯನ್ನ ಸ್ವಲ್ಪ ಮಟ್ಟಿಗೆ ಸೃಜನಾತ್ಮಕವಾಗಿ ಮಾಡಿಕೊಂಡೆವು. ಮಾತೆಯರೇ, ನಮಗೆಲ್ಲರಿಗೂ ಗೊತ್ತಿದೆ, ಸ್ತ್ರೀ ಶಕ್ತಿ ಅನ್ನುವಂಥದ್ದು ಬಹಳ ವಿಶೇಷವಾದಂತಹ ಶಕ್ತಿ. ನಮಗೆಲ್ಲರಿಗೂ ಗೊತ್ತಿದೆ, ಪುರಾಣಗಳಲ್ಲಿ ಪ್ರಕಟ ಉಲ್ಲೇಖವಾಗಿರುವಂತೆ ಯತ್ರ ನಾರಿ ಪೂಜ್ಯತೆ ತತ್ರ ದೇವತಃ ಅನ್ನುವಂತಹ ಮಾತು ಬಹಳ ಪ್ರಚಲಿತ. ಪ್ರಜ್ವಲಿಸುವ ದೀಪ ಜ್ಞಾನದ ಸಂಕೇತ. ಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಃ ದ್ವೇಷ ಬುದ್ಧಿ ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ. ಗುರುಜ್ಯೋತಿರ್ನಮೋಸ್ತುತೆ.
ಹಾಡಿನ ಪ್ರಾಕ್ಟೀಸ್ ಇದ್ದೇನೆ ಅಲ್ವಾ? ಸರಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಾನು ಹೋದದ್ದು ಕಾಂಪಿಟೇಷನ್ಗೆ, ಆದರೆ ಅಲ್ಲಿ ಈ ಸಭಾ ಕಾರ್ಯಕ್ರಮದ ನಡುವೆ ಒಂದಷ್ಟು ಕುತೂಹಲಕ್ಕಾಗಿ ಮನೋರಂಜನೆಗಾಗಿ ನಡು ನಡುವೆ ಪ್ರಶ್ನೆ ಕೇಳ್ತಾಯಿದ್ರು. ಅಲ್ಲಿ ಆ ಸರಿಯಾದ ಉತ್ತರ ಹೇಳಿದವರಿಗೆ ಬಹುಮಾನ ಕೊಡೋದು ಅಲ್ಲಿ ಅಂತ ಇತ್ತು. ಇದು ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಕೇಳಿದ ಪ್ರಶ್ನೆ ಯಾವುದು ಅಂತ ಹೇಳಿದರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳುವ ಈ ಸಾಲನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಅಂತ ಹೇಳುವ ಪ್ರಶ್ನೆ ಆಗಿತ್ತು ಪ್ರಥಮ ಪ್ರಶ್ನೆ. ಸುಮ್ಮನೆ ಆಚೆ ಈಚೆ ನೋಡಿದೆ, ಯಾರೂ ಕೈ ಎತ್ತಲಿಲ್ಲ. ಆಮೇಲೆ ನಾನು ಕೈ ಎತ್ತಿದೆ. ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ನಾನು ಹೇಳಿದ ಉತ್ತರ ಸರಿಯಾಗಿತ್ತು. ಅದಕ್ಕೆ ಮತ್ತೆ ಮರು ಪ್ರಶ್ನೆ ಮಾಡಿದ್ರು ಅವರು, ಯಾವಾಗ ಯಾವ ಸಂದರ್ಭದಲ್ಲಿ ಹೇಳಿದ್ದು ಅಂತ ಹೇಳಬಹುದಾ ಅಂತ. ಅದಕ್ಕೂ ನಾನು ಉತ್ತರ ಕೊಟ್ಟೆ. ನನಗೆ ಸಂತೋಷ ಆಯಿತು ಆ್ಯಕ್ಚುಲಿ ಸಡನ್ನಾಗಿ ಆ ಥರ ಒಂದು ಮೊಮೆಂಟ್ ಬಂದಾಗ.
ಹೇಗೆ ರಿಯಾಕ್ಟ್ ಮಾಡ್ತೇವೆ ಅದು ನಿಜವಾದ ನಮ್ಮ ಜೀವನ ಹೋಗುದಾಯ್ತಾ. ನಾವೆಷ್ಟೇ ಸಂಸ್ಕೃತಿ ಇದನ್ನೆಲ್ಲ ಅಳವಡಿಸಿಕೊಂಡ್ರು ಹೊಗಳಿಕೊಳ್ತಾ ಇಲ್ಲ. ನನಗೆ ಆ ಟೈಮಲ್ಲಿ ಏನನ್ನಿಸಿತು ಅಂತ ಹೇಳಿದರೆ, ನಾವೆಷ್ಟು ಅಟೆಂಟಿವ್ ಆಗಿರ್ತೇವೆ, ನಮ್ಮೊಳಗಿನ ಒಂದು ಪವರ್ ಏನುಂಟು ಅಂತ ಗೊತ್ತಾಗೋದು ಆ ಸಂದರ್ಭದಲ್ಲಿ ಸಡನ್ನಾಗಿ ಒಂದು ಪ್ರಶ್ನೆ ಬಂದಾಗ ಅಂತ ಹೇಳೋದು ನನಗೆ ಆಗ ಅರಿವಾಯಿತು. ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೇನೆ. ನನಗೆ ಪ್ರ ಅವ್ರು ಕೇಳಿದ ಫಸ್ಟ್ ಪ್ರಶ್ನೆ ಇದು, ಸಭೆಗೆ ಇಡೀ ಕೇಳಿದ್ದು, ನನಗೊಬ್ಳಿಗೆ ಅಲ್ಲ. ನಾನು ಉತ್ತರ ಕೊಟ್ಟೆ, ಪ್ರಥಮ ಪ್ರಶ್ನೆ ಆಗಿತ್ತು. ಅದಕ್ಕೆ ನನಗೆ ಅಲ್ಲೇ ಬಹುಮಾನ ಕೂಡ ಶಾಲೆಯ ಪ್ರಾಂಶುಪಾಲರಾದಂತಹ ಸತೀಶ್ ರೈ ಸರ್ ಇವರಿಂದ ಸಿಕ್ಕಿತ್ತು. ಅವ್ರು ಹೇಳಿಕೊಂಡ್ರು ನಮ್ಮ ಕನ್ನಡ ಮೀಡಿಯಮ್ನ ಹಳೆ ವಿದ್ಯಾರ್ಥಿ ಅಂತ ವಿವೇಕಾನಂದದ್ದು. ನನಗೆ ಭಾರಿ ಖುಷಿ ಆಯಿತು. ನಮ್ಮ ಶಾಲೆ ನಮ್ಮ ಹೆಮ್ಮೆ ಅಲ್ವಾ, ಎಷ್ಟು ಅನ್ನಿಸಿದ್ರು. ಆ ಟೈಮಲ್ಲಿ ನಮಗೆ ಒಮ್ಮೆ ಓದಿ ಆದರೆ ಸಾಕು ಅಂತ ಅನ್ನಿಸಿದ್ರು. ವರ್ಷಗಳು ಕಳೆದಾಗ ನಮಗೆ ಸಂತೋಷ ಆಗೋದು. ಇರಲಿ, ನಿಮಗೆ ಈ ಪ್ರಶ್ನೆಗೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಸುಲಭದ ಪ್ರಶ್ನೆ ಆಯಿತಾ, ಗೊತ್ತಿದ್ದರೆ. ನನಗೆ ಬಹುಮಾನ ಕೊಟ್ಟ ಒಂದು ತುಣುಕನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೇನೆ. ನನಗೆ ಭಾರಿ ಸಂತೋಷ ಕೊಟ್ಟ ಮೂಮೆಂಟ್ ಆಯಿತಾ.
ಅಭಿನಂದನೆಗಳು ವಿಜೇತರಿಗೆ, ಅದೇ ರೀತಿ ಧನ್ಯವಾದಗಳು ಸರ್.
ಮಾತೆ ಎಂದರೆ ಮಗುವಿಗೆ ಜನ್ಮ ನೀಡುವ ಹಾಗೂ ಪೋಷಿಸುವ, ಯಾವುದೇ ಷರತ್ತುಗಳಿಲ್ಲದೆ ಪ್ರೀತಿ, ಮಾರ್ಗದರ್ಶನ, ಪ್ರೋತ್ಸಾಹ ನೀಡುವ ಒಂದು ಮಹಿಳೆ. ತನ್ನ ಮಗುವಿನ ಸಾಮರ್ಥ್ಯವನ್ನು ಗುರುತಿಸಿ, ಅವಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಅವಳಿಗೆ ಪ್ರೋತ್ಸಾಹ ಹಾಗೂ ಮಾರ್ಗದರ್ಶನವನ್ನು ನೀಡುತ್ತಾಳೆ. ಅವಳನ್ನು ಒಂದು ಸಮಾಜದಲ್ಲಿ ಕೇಂದ್ರ ಬಿಂದಾಗುವಂತೆ ಮಾಡುತ್ತಾಳೆ.
ಅಂದರೆ ದೊಡ್ಡ ಸಾಹಸ.
ಸಾಹಸ.
ನಮ್ಮ ಅಧ್ಯಾಪಕರು ಅದನ್ನು ಮಾಡ್ತಾ ಇರ್ತಾರೆ. ನಾವು ಎಂಟು ಗಂಟೆಗೆ ಕ್ಲಾಸ್ ಶುರು ಮಾಡ್ತೇವೆ. ಸಹಜವಾಗಿ ಹತ್ತು ಟೀಚರ್ಸ್ ಬೆಳಿಗ್ಗೆ ಇರಬೇಕು, ಮಾಡ್ತಾರೆ. ಆದರೆ ಅವರಿಗೆ ಅದು ಆ, ಕರ್ತವ್ಯದ ಭಾಗ ಆಗಿ ಹೋಗಿದೆ. ನೀವು ಒಂದು ದಿವಸಕ್ಕೆ ರೂಢಿಸುವಾಗ ಸ್ವಲ್ಪ ಕಷ್ಟ ಆದರೂ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಹಿತನುಡಿ ಹೇಳುವಷ್ಟು ನಿಮಗೆ ಆಗಲಿಲ್ಲ. ನನ್ನ ಹಿತನುಡಿ ಕೇಳುವವರೆಲ್ಲರೂ ಗ್ರೌಂಡಲ್ಲಿದ್ದಾರೆ. ಅವರು ಅನಿವಾರ್ಯವಾಗಿ ಕೇಳಿಸ್ಕೊಳ್ಬೇಕಾಗುತ್ತೆ.
ಮತ್ತೊಂದು ಪ್ರಶ್ನೆ, ಮಹಿಳಾ ದಿನಾಚರಣೆಯನ್ನು ಯಾವ ದಿವಸ ಆಚರಿಸ್ತಾರೆ ಅಂತ ಹೇಳಿ. ಇದಕ್ಕೂ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಉತ್ತರ ಗೊತ್ತಿರಲಿಲ್ಲ ಆ ಸಂದರ್ಭದಲ್ಲಿ. ಇಲ್ಲಿ ಬಹುಮಾನ ತಗೊಂಡವರು ಉತ್ತರ ಹೇಳಿದರು, ನನಗೆ ಅವರ ಹೆಸರು ಗೊತ್ತಿಲ್ಲ.
ರಾಷ್ಟ್ರೀಯ ಸ್ವಯಂ ಸೇವಿಕಾ ಸಂಘದ ಸ್ಥಾಪಕರು ಯಾರು?
ಈ ಪ್ರಶ್ನೆಗೂ ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಆಮೇಲೆ ಉತ್ತರ ಎಲ್ಲ ಗೊತ್ತಾಗದಿದ್ದರೆ ಅಥವಾ ಕಮೆಂಟ್ ಬಾಕ್ಸಲ್ಲಿ ಉತ್ತರಗಳು ಬರದಿದ್ದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಇದಕ್ಕೆ ಉತ್ತರ ನನ್ನ ಎದುರು ಕೂತಿದ್ದ ಒಬ್ಬರು ಪೋಷಕರು, ಒಬ್ಬರು ತಾಯಿ ಹೇಳಿದರು.
ಅವರಿಗೆ ಕೂಡ ಬಹುಮಾನವನ್ನು ಅಲ್ಲೇ ಕೊಟ್ಟರು. ಮತ್ತು ಇನ್ನೊಂದೇನು ಹೇಳಿದರು ಅಂತ ಹೇಳಿದರೆ, ಆ ಉತ್ತರ ಕೊಟ್ಟವರೇ ವಾಪಸ್ ಕೊಡುವ ಪ್ರಯತ್ನ ಮಾಡಬೇಡಿ, ಯಾರಿಗೂ ಗೊತ್ತಿಲ್ಲದಿದ್ದರೆ ನಿಮ್ಮ ಹತ್ತಿರ ಬರ್ತೇವೆ ಅಂತ ಹೇಳಿದರು. ಸಂತೋಷ, ಎಲ್ಲರಿಗೂ ಒಂದು ಅವಕಾಶ ಬೇಕಲ್ವ. ಹಾಗಾಗಿ ಒಂದು ಎರಡು ಪ್ರಶ್ನೆ ಆಗುವಾಗ ಎಲ್ಲರೂ ಸುಮ್ಮನಿದ್ದರು. ಆಮೇಲೆ ಮೂರನೇ ಪ್ರಶ್ನೆ ಎಲ್ಲ ಬರುವಾಗ ಸಂತೋಷದಿಂದ ಎಲ್ಲ ತಾಯಂದಿರು ತಯಾರಾದರು ಉತ್ತರ ಕೊಡಲಿಕ್ಕೆ.
ಪ್ರಶ್ನೆ, ಪತ್ರಿಕಾಗೋಷ್ಠಿಯಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಹೇಳಿದ ಮಹಿಳಾ ಮಿಲಿಟರಿ ಅಧಿಕಾರಿ ಯಾರು? ಪ್ರಶ್ನೆ ಇನ್ನೊಂದು ಸಲ, ಪತ್ರಿಕಾಗೋಷ್ಠಿಯಲ್ಲಿ ಆಪರೇಷನ್ ಸಿಂಧೂರದ ಬಗ್ಗೆ ಹೇಳಿದ ಮಹಿಳಾ ಮಿಲಿಟರಿ ಅಧಿಕಾರಿ ಯಾರು?
ಈ ಪ್ರಶ್ನೆಗೆ ಇಡೀ ಸಭೆಯಲ್ಲಿ ಎಲ್ಲರಿಗೂ ಒಂದು ಅರ್ಧಂಬರ್ಧ ಉತ್ತರ ಗೊತ್ತಿತ್ತು. ಅಂದರೆ ಮೂರು, ಒಬ್ಬರ ವಿಂಗ್ ಕಮಾಂಡರ್ನ ಹೆಸರು ಮೂರು ಪದ ಇದ್ದ ಕಾರಣ ಒಂದೊಂದು ಪದ ಒಬ್ಬರಿಗೆ ಒಂದು ಪದ ಈ ಥರ ಹೆಸರು ಗೊತ್ತಿತ್ತು. ಪೂರ್ತಿಯಾಗಿ ಎಲ್ಲರಿಗೂ ಗೊತ್ತಿರಲಿಲ್ಲ ಅಂತ ಕಾಣ್ತದೆ, ಬಟ್ ಹೇಳುವ ಪ್ರಯತ್ನ ಮಾಡಿದರು.
ಕರ್ನಾಟಕದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಯಾರು?
ಈ ಪ್ರಶ್ನೆಗೆ ಸಭೆಯಲ್ಲಿದ್ದ ನಮಗೆ ಯಾರಿಗೂ ಉತ್ತರ ಗೊತ್ತಿರಲಿಲ್ಲ. ಗೂಗಲ್ ಮಾಡಿ ಎಲ್ಲ ಉತ್ತರ ಕೊಡಬಹುದಿತ್ತು, ಇಲ್ಲ ಅಂತಲ್ಲ, ಆದರೆ ಜೆನ್ವಿನ್ ಆಗಿ ಯಾರಿಗೂ ಉತ್ತರ ಗೊತ್ತಿರಲಿಲ್ಲ. ಈಗ ಕೇಳಿದರೆ ನನಗೆ ಗೊತ್ತುಂಟು, ಯಾಕಂತ ಹೇಳಿದರೆ ನಾನು ಕೂಡ ಗೂಗಲ್ ಮಾಡಿ ತಿಳಿದುಕೊಂಡಿದ್ದೇನೆ ಇದಕ್ಕೆ ಉತ್ತರ.
ಪಂಚಭೂತಗಳು ಯಾವುವು?
ಗೊತ್ತುಂಟು, ಆದರೆ ಹೇಳೋರು.
ಪಂಚಭೂತಗಳು ಯಾವುವು?
ಗೊತ್ತಿದ್ದವರು ಕೈ ಮೇಲೆ ಎತ್ತಿ.
ಭೂಮಿ, ವಾಯು, ಜಲ. ಇನ್ನೊಂದು ಇನ್ನೊಂದ್ಸಲ ರಿಪೀಟ್ ಮಾಡಿ.
ಇನ್ನೊಂದ್ಸಲ ಹೇಳಿ ಮೇಡಮ್.
ಅಗ್ನಿ, ಆಕಾಶ, ವಾಯು, ಭೂಮಿ, ಜಲ.
ಎಸ್, ಸರಿಯಾದ ಉತ್ತರ.
It gives me an immense pleasure to render the vote of thanks on this special occasion of Matrakala Sangama.
ಸಭಾ ಕಾರ್ಯಕ್ರಮ ಆದ ನಂತರ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು. ನಾನು ಕಸದಿಂದ ರಸ ಮಾಡೋದು ಅಂತ ಹೇಳಿದ್ದೆಲ್ಲ, ಆಗ ಒಂದು ನ್ಯೂಸ್ ಪೇಪರಲ್ಲಿ ಈ ಥರ ಫ್ರೇಮ್ ಮಾಡಿ ಅದರಲ್ಲಿ ನ್ಯೂಸ್ ಪೇಪರೇ ಅಂಟಿಸಿ ಒಂದು ಡ್ರಾಯಿಂಗ್ ಮಾಡಿದೆ, ಅದರಲ್ಲಿ ಮರದ್ದು. ಅದಾದ ನಂತರ ಪಿಸ್ತಾ ಬೀಜದಲ್ಲಿ ಹೂ ಮಾಡುವ ಪ್ರಯತ್ನ ಮಾಡಿದೆ. ನನ್ನ Gum ತುಂಬ ಕೈ ಕೊಟ್ಟಿತ್ತು. ಆಮೇಲೆ ಹೊಸ್ತು ಇನ್ನೊಂದು ಓಪನ್ ಮಾಡಿದಾಗ ಏಳು ನಿಮಿಷದಲ್ಲಿ ನಾನು ಇಷ್ಟು ಅಂಟಿಸಿದ್ದಾಯ್ತಾ. ನನಗೆ ಸತ್ಯ ಬೇಸರ ಆಯಿತು, ಮೊದಲೇ ಅದನ್ನು ಆಯ್ಕೆ ಮಾಡ್ಕೊಳ್ತಿದ್ದೆ ಅಂತ. ಅದಾದ ನಂತರ ಮಶ್ರೂಮ್, ಇದು ನಮ್ಮ ಬಲ್ಬ್ ಬರ್ತದಲ್ಲ, ನಾವು ಬೆಳಕಿಗೋಸ್ಕರ ಹಚ್ತೇವೆ ಅದರಲ್ಲಿ ಮಾಡಿದ್ದು, ಹಾಳಾದ ಬಲ್ಬಲ್ಲಿ ಮಾಡಿದ್ದು. ಸೊ ಇದು ಮೂರು ನಾನು ಮಾಡಿದ್ದು ಕಸದಿಂದ ರಸ. ಇನ್ನು ಒಬ್ಬರಿಗಿಂತ ಇನ್ನೊಬ್ಬರು ವಿಭಿನ್ನವಾಗಿ ಮಾಡಿದ್ರಾಯ್ತಾ. ಇದು ನನ್ನ ಪಕ್ಕದಲ್ಲಿ ಕೂತವರು ಮಾಡಿದ ಕಸದಿಂದ ರಸ. ಹಾಗೆ ಬೇರೆ ಬೇರೆಯವರು ತಯಾರಿಸಿದಂತಹ ಕಸದಿಂದ ರಸ ಎಲ್ಲವನ್ನೇ ಇಲ್ಲಿ ನಾನು ಹಂಚಿಕೊಳ್ತಾ ಇದ್ದೇನೆ. ಕೆಲವರು ಗುಂಪು ಸ್ಪರ್ಧೆ, ರಂಗೋಲಿ ಸ್ಪರ್ಧೆಯಲ್ಲಿದ್ದವರು ಅಲ್ಲಿ ರಂಗೋಲಿ ಹಾಕಿ ಆದ ನಂತರ ಮತ್ತೆ ಬಂದು ಇಲ್ಲಿ ಕಸದಿಂದ ರಸ ಹಾಗೆ ಹೂ ಕಟ್ಟುವ ಸ್ಪರ್ಧೆಯಲ್ಲಿ ಕೂಡ ಸೇರಿ ಮಾಡಿದರು. ಹಾಗೆ ಅವರಿಗೊಂದು ಸ್ವಲ್ಪ ಹೊತ್ತು ಕೂಡ ಜಾಸ್ತಿ ಕೊಟ್ಟಿದ್ದರು. ಯಾಕಂತ ಹೇಳಿದರೆ ಸಮಯ ಬ್ಯಾಲೆನ್ಸ್ ಆಗಬೇಕಲ್ಲ, ಆ ಉದ್ದೇಶದಿಂದ. ನೋಡಿ ಇಲ್ಲಿ ಮಾಡ್ತಾ ಇದ್ದಾರೆ. ನಮ್ಮದೆಲ್ಲ ಆದ ನಂತರ ಇವರು ಮಾಡಿದ್ದು. ನಿಜವಾಗ್ಲೂ ಅವರನ್ನು ಮೆಚ್ಚಬೇಕು, ಎರಡೆರಡು ಕಾಂಪಿಟೇಷನ್ಗೆಲ್ಲ ಸೇರಿ ಮಾಡೋದು ನನಗೆ ಸಾಧ್ಯ ಇಲ್ಲ ಅಂತ ಆಯಿತು ಈ ಮಕ್ಕಳನ್ನೆಲ್ಲ ಹಿಡ್ಕೊಂಡು. ಇದು ಹೂ ಕಟ್ಟುವ ಸ್ಪರ್ಧೆ. ನಾವು ಕೈಯಲ್ಲೇ ಕಟ್ಟಬೇಕು ಇದನ್ನು. ಸೂಜಿ ದಾರ ಇಂಥದ್ದನ್ನೆಲ್ಲ ಉಪಯೋಗಿಸುವ ಇಲ್ಲ ಹಾಗಿಲ್ಲ, ಸೂಜಿ ಉಪಯೋಗಿಸುವ ಹಾಗಿಲ್ಲ, ಬರೀ ದಾರದಲ್ಲಿ ಕಟ್ಟಬೇಕು ಕೈಯಲ್ಲಿ. ಬೇರೆ ಬೇರೆ ರೀತಿಯ ಹೂವಿನ ಮಾಲೆಯನ್ನು ಕಟ್ಟಿದ್ದಾರೆ ನೋಡಿ. ಜಡ್ಜಸ್ಸಿಗೆ ಖಂಡಿತ ಕನ್ಫ್ಯೂಸ್ ಆಗ್ಬೋದು, ಯಾವುದಕ್ಕೆ ಮಾರ್ಕು ಕೊಡೋದು ಯಾವುದಕ್ಕೆ ಬಿಡೋದು ಅಂತ ಹೇಳಿ. ಯಾಕಂತ ಹೇಳಿದರೆ ಎಲ್ಲರೂ ವಿಭಿನ್ನವಾಗಿ ಹೂವಿನ ಮಾಲೆಯನ್ನು ಕಟ್ಟಿದ್ದಾರೆ. ಹೂ ನಮ್ಮ ಮನೆಯಲ್ಲಿ ಸಿಗುವ ಹೂವು ಅಥವಾ ಹೀಗೆ ಬಿಡಿ ಹೂವು ಪೇಟೆಯಲ್ಲೆಲ್ಲ ಸಿಗ್ತದಲ್ಲ, ಅದನ್ನೆಲ್ಲ ತಂದು ಚಂದ ಚಂದ ಮಾಡಿ ಕಟ್ಟುವ ಪ್ರಯತ್ನವನ್ನು ಮಾಡಿದರು. ಇಲ್ಲೊಂದು ತುಳಸಿ ಮಾಲೆ ಉಂಟು ನೋಡಿ, ಅಷ್ಟೆಲ್ಲ ತುಳಸಿ ಕೊಯ್ಬೇಕಿದ್ರೆ ಉಂಟಲ್ಲ, ಚಂದವಾಗಿ ಹೂವನ್ನು ಕಟ್ಟಿದರು. ಈ ಸಲ ನಮಗೆ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮಲ್ಲಿ ಹೊಸ ಪ್ರಯತ್ನ ಇದು, ಮಾತೆಯಂದಿರಿಗೆ ಕಾಂಪಿಟೇಷನ್. ಇಲ್ಲದಿದ್ದರೆ ಕಳೆದ ವರ್ಷ ಎಲ್ಲ ಸ್ಪೋರ್ಟ್ಸ್ ಗೇಮ್ಸ್ ಎಲ್ಲ ಇರ್ತಿತ್ತಂತೆ. ಈ ಸಲ ಇದು ಹೊಸ ಪ್ರಯತ್ನ. ಸುಮಾರು ಒಂದು ಐವತ್ತರಿಂದ ಮೇಲೆ ಹೆಚ್ಚಿನ ತಾಯಂದಿರು ಭಾಗವಹಿಸಿದ್ರು ಆಯಿತಾ. ಇನ್ನು ಇದೆಲ್ಲ ರಂಗೋಲಿಗಳು ನೋಡಿ, ರಂಗೋಲಿಗಳಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ಆ ಎಫರ್ಟಿಗೆ ಮೆಚ್ಚಬೇಕು. ನಮ್ಮಲ್ಲೂ ಒಂದು ಕಲೆ ಇರ್ತದೆ. ನಾವು ಕಾಲೇಜೆಲ್ಲ ಮುಗ್ದ ನಂತರ ನಮಗೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗ್ತದೆ. ನಮ್ಮ ಮಕ್ಕಳಿಂದಾಗಿ ನಮಗೀಗ ಅವಕಾಶ ಸಿಗುವಾಗ ಸಂತೋಷ ಆಗ್ತದೆ ಅಲ್ವಾ. ಹಾಗೆ ಇಲ್ಲಿ ಮುಂದೆ ನೋಡ್ತಾ ಹೋದರೆ ಇದು ಅಕ್ಕಿ ಕಾಳಿಗೆ ಬಣ್ಣ ಹಾಕಿ ಮಾಡಿದಂತಹ ರಂಗೋಲಿ ಆಯಿತಾ. ಹಾಗೆ ಬೇರೆ ಬೇರೆ ಥರದ ರಂಗೋಲಿಯನ್ನೆಲ್ಲ ಮಾಡಿದರು. ಒಟ್ಟಿನಲ್ಲಿ ಭಾರಿ ಸಂತೋಷ ಆಯಿತು. ಇನ್ನು ನನಗೆ ಅಲ್ಲಿಯೇ ಒಂದು ಬಹುಮಾನ ಸಿಕ್ಕಿತು ಅಂತ ಹೇಳಿದ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟದ್ದಕ್ಕೆ. ಆ ಬಹುಮಾನ ಏನು ಅಂತ ಹೇಳಿ ಬಿಡಿಸಿ ನೋಡುವ ಹೊತ್ತು ಈಗ. ಪುಸ್ತಕ ಅಂತ ಒಂದು ಅಂದಾಜಿತ್ತು, ಮುಟ್ಟಿ ನೋಡುವಾಗಲೇ ಗೊತ್ತಾಗ್ತದಲ್ಲ. ನನ್ನ ನನಗೆ ನನಗೆ ಹೇಗೆ ಕ್ಯೂರಿಯಾಸಿಟಿ ಆಗಿತ್ತು, ನನ್ನ ಮಗನಿಗೆ ಅದಕ್ಕಿಂತ ಜಾಸ್ತಿ ಕ್ಯೂರಿಯಾಸಿಟಿ. ಏ ಅಮ್ಮ, ನಿನಗೆ ಪ್ರೈಸ್ ಸಿಕ್ಕಿದ್ದ, ಎನ್ನ ಶಾಲೆಯಲ್ಲಿ ಪ್ರೈಸ್ ಸಿಕ್ಕಿದ್ದ ಅಂತ ಅವನದ್ದು ಉದ್ಗಾರ ಎಲ್ಲ ಆಗಿತ್ತು.
ಅವನು ಬಿಡಿಸ್ಲಿಕ್ಕೆ ಕೈ ಹಾಕ್ತಿದ್ದಾನೆ ನೋಡಿ. ನಾನು ಚಂದ ಮಾಡಿ ಹರಿವ ಅಂತ ಅಂದ್ಕೊಂಡೆ, ಬಟ್ ಅವನು ಕೈ ಹಾಕಿದ, ಇರಲಿ ಪರವಾಗಿಲ್ಲ ಅಂತ ಹೇಳಿ ಹರಿದು ಹೋಯ್ತು. ಆಮೇಲೆ ನನಗೆ ಸಿಕ್ಕಿದಂತಹ ಪುಸ್ತಕ ಕರುಣಾಳು ಬಾ ಬೆಳಕೆ, ಭಾಗ ಹದಿನಾಲ್ಕು ಈ ಪುಸ್ತಕ. ಆ ಪುಸ್ತಕ ಸಿಕ್ಕಿದ್ದು. ಇದು ಕತೆ ಪುಸ್ತಕವಾ ಅಮ್ಮ, ಇನ್ನು ನನಗೆ ದಿನಾಲು ಕತೆ ಹೇಳಕ್ಕಾತ ಇದರದ್ದು ಅಂತ ಹೇಳಿ ನನ್ನ ಮಗನದ್ದಾಯಿತು. ಸರಿ, ರಾತ್ರಿ ಮಲಗುವಾಗ ನೀ ಕತೆ ಹೇಳ್ತೇನೆ, ನಾನು ಫಸ್ಟು ಓದಿಕೊಳ್ತೇನೆ ಅಂತ ಹೇಳಿ ಎಲ್ಲ ನಮ್ಮದು ಮಾತುಕತೆ ಆಯಿತು. ತುಂಬ ತುಂಬ ಧನ್ಯವಾದ ವಿವೇಕಾನಂದ ಇಂಗ್ಲೀಷ್ ಮೀಡಿಯಂ ಶಾಲೆಗೆ ನಮಗೊಂದು ಈ ಅವಕಾಶ ಕಲ್ಪಿಸಿಕೊಟ್ಟದ್ದಕ್ಕಾಗಿ.
ಈಗ ಕೆಲಸ ಮುಗಿಸಿ ಬಂದರು ನನ್ನ ಗಂಡ. ನಾನು ವಿಡಿಯೋ ಎಡಿಟ್ ಮಾಡ್ತಾ ಇರಬೇಕಿದ್ರೆ ಇವತ್ತು ಮಗಳನ್ನು ನೋಡಿಕೊಂಡದ್ದು ಇವರು. ಹೇಗೆ ಹೇಗಾಯ್ತು ಎಕ್ಸ್ಪೀರಿಯನ್ಸ್? ಅವ್ರು ಫಸ್ಟ್ ಟೈಮ್ ಒಬ್ಬರೇ ಅಷ್ಟು ಅರ್ಧ ಹೊತ್ತು ನೋಡ್ಕೊಂಡದ್ದು ಅವಳನ್ನು.
ಎಂತೆಲ್ಲ ಸಣ್ಣ ಮಕ್ಕಳು ಅವರ ಆಚೆ ಈಚೆ ನೋಡ್ತಾ ಇರ್ತಾರೆ, ಕೂಗ್ತಾ ಇರ್ತಾರೆ. ನನಗೆ ಒಂದು ಸೊಸೈಟಿ ಮೀಟಿಂಗ್ ಇತ್ತು, ಅಲ್ಲಿ ಹೋಗಿದ್ದೆ. ಅಲ್ಲಿ ಚೇರಲ್ಲಿ ಕೂತ್ಕೊಂಡ್ಳು, ತೊಂದರೆ ಇಲ್ಲ. ಒಂದು ಚಾಕ್ಲೇಟ್ ಕೊಟ್ಟೆ, ತಿಂದ್ಲು. ಸುಮಾರು ಹೊತ್ತು ಒಂದು ಒಂದು ಗಂಟೆ ಹೊತ್ತು ಸುಮ್ಮನೆ ಚೇರಲ್ಲಿ ನಾವು ಮೀಟಿಂಗಲ್ಲಿರುವಾಗ ಸುಮ್ಮನೆ ಕೂತ್ಕೊಂಡಿದ್ದಾಳೆ.
ಅಯ್ಯೋ ದೇವ್ರೇ, ಪಾಪ.
ಒಂದು ಸ್ವಲ್ಪ ಸಹ ಇದು ಮಾಡಲಿಲ್ಲ ಅಲ್ಲಿ.
ಹಠ ಮಾಡ್ಲಿಲ್ವಾ?
ಇಲ್ಲ, ಅಲ್ಲಿಂದ ಮತ್ತೆ ನಾವು ಬಿ ಜೆ ಪಿ ಆಫೀಸಲ್ಲಿ ನನಗೆ ಮೀಟಿಂಗ್ ಇತ್ತು. ಹಾಗೆ ಮಗಳ ಮಗಳ ಕರ್ಕೊಂಡು ಅಲ್ಲಿಗೆ ಹೋದೆ.
ಮಗಳನ್ನು ಕರ್ಕೊಂಡು ಇವ್ರು ಮೀಟಿಂಗ್ ಅಟೆಂಡ್ ಮಾಡಿದ್ದ ಅಂತ. ಹ್ಮ್
ಅಲ್ಲಿ ಸಹ ಸುಮ್ಮನೆ ಕೂತ್ಕೊಂಡಿದ್ಲು. ಮತ್ತೆ ಸ್ವಲ್ಪ ಹೊತ್ತಲ್ಲಿ ಮೀಟಿಂಗ್ ಆಗುವ ನಡುವಲ್ಲಿ ಕೂಗ್ಲಿಕ್ಕೆ ಶುರು ಮಾಡಿದ್ಲು.
ಪಾಪ, ಈ ಅಪ್ಪನೊಟ್ಟಿಗಿದ್ರೆ ಭಾಷಣ ಕೇಳಿಸೋದು ಅಂತ ಆಗಿತ್ತಾನ.
ಮತ್ತೆ ಸ್ವಲ್ಪ ಹೊರಗೆ ಕರ್ಕೊಂಡು ಬಂದು ಹೊರ ಹೊರಗೆ ಕರ್ಕೊಂಡು ಬಂದು ಮತ್ತೆ ವಾಪಸ್ ಕರ್ಕೊಂಡು ಹೋಗಿ ಕೂತೆ. ಕೂತ್ಲು, ಮತ್ತೆ ಸ್ವಲ್ಪ ಮೊಬೈಲೆಲ್ಲ ನೋಡಿದ್ಲು. ಮತ್ತೆ ಅದ
ಇದು ಗೊತ್ತಿಲ್ಲದ ವಿಷಯ.
ಅದಾದ ಮೇಲೆ ಆಫೀಸಿಗೆ ಬಂದೆ. ಆಫೀಸಲ್ಲಿ ಬಂದು ಮತ್ತೆ ಅಲ್ಲ ಹೋಟೆಲಿಗೆ ಹೋಗಿ ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿಸಿದೆ. ಮತ್ತೆ ಆಫೀಸಿಗೆ ಬಂದು ಆಫೀಸ್ನಲ್ಲಿ ನನ್ನ ವರ್ಕ್ ಮಾಡ್ತಾ ಇರುವಾಗ ಅವಳು ಚೇರಲ್ಲಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ಲು.
ಹಾ, ಮತ್ತೆ ಮಧ್ಯೆ ಮೇಲೆ ಮಲಗುದಿಲ್ಲ.
ಮತ್ತೆ
ಹ್ಮ್
ಮತ್ತೆ ಸ್ವಲ್ಪ ಒಂದು ಬಿಸ್ಕೆಟ್ ಎಲ್ಲ ತಾಯಿ ಕಟ್ಟಿಕೊಟ್ಟಿದ್ಲು, ಅದನ್ನು ತಿಂದ್ಲು, ನೀರೆಲ್ಲ ಕುಡ್ದಿತ್ತು. ಮತ್ತೆ ಆಗ ತಾಯಿದು ಫೋನ್ ಬಂತು, ಮತ್ತೆ ಕರ್ಕೊಂಡು ಬಂದೆವು.
ಹ್ಮ್ ಖುಷಿ ಆಯ್ತಾ? ಮಗಳು ಸುಮಾರು ಹೊತ್ತು ನಿಮ್ಮೊಟ್ಟಿಗಿದ್ಲಲ್ಲ, ಕಷ್ಟ ಕೊಡ್ಲಿಲ್ಲ.
ಹಾ, ಮಗಳು ತೊಂದರೆ ಇಲ್ಲ, ಏನು ಉಪದ್ರ ಮಾಡಲಿಲ್ಲ, ಕೂಗ್ಲಿಲ್ಲ.
ಹ್ಮ್
ಹಾ, ನನ್ನ ಕೆಲಸ ಸಹ ಆಗಿದೆ, ಮಗಳು ಸಹ ಇದ್ಲು.
ಮಗಳು ಸಹ ಇದ್ದ ಖುಷಿ ಉಂಟು.
ಹಾ, ಸರಿ.
ಹ್ಮ್ ಇಲ್ಲದ್ರೆ ಕಡಿಮೆ ಅವರಿಗೆ ಅಷ್ಟು ಲಾಂಗ್ ಟೈಮ್ ಎಲ್ಲ ಮಕ್ಕಳು ಸಿಗೋದು ಅಲ್ಲ.
ಹ್ಮ್.
ಆಯ್ತು. ಒಬ್ಬ ನನಗೆ ಅವಳು ಹೇಗಿದ್ದಿರ್ಬೋದು ಅಪ್ಪನ ಜೊತೆ ಅಂತ ಒಂದಾಗ್ತಿತ್ತು. ಖುಷಿ ಆಯಿತು. ವ್ಲಾಗಲ್ಲಿ ಆದ ಕಾರಣ ಅಷ್ಟು ಬ್ರೀಫ್ ಆಗಿ ಹೇಳಿದ್ರು, ಇಲ್ಲದ್ರೆ ಆ ಇದ್ಲು ಸಂತೋಷದಲ್ಲಿ ಇದ್ಲು ಅಂತ ಅಷ್ಟೇ ಹೇಳಿ ಹೋಗ್ತಾರೆ. ವ್ಲಾಗಲ್ಲಿ ಆದ ಕಾರಣ ತುಂಬ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಏನಂತ ಹೇಳಿದರೆ, ಮೊಬೈಲ್ ತೋರಿಸಿದ್ರೆ ಸ್ವಲ್ಪ ಹೊತ್ತು ಅಂತ ಹೇಳುವಾಗ ಆಯಿತು, ಇರಲಿ ಪರವಾಗಿಲ್ಲ. ಅವಳಿಗೆ ಮೊಬೈಲೆಲ್ಲ ನೋಡಿ ಕೂತಲ್ಲ ಅಭ್ಯಾಸ ಇಲ್ಲ. ಈಗ ನಾನೇನಾದರೂ ರೀಲ್ಸ್ ನೋಡುವಾಗ ಸುಮ್ಮನೆ ಹೀಗೆ ನೋಡ್ತಾಳೆ ಬಿಟ್ಟರೆ ಅದನ್ನೇ ನೋಡಿ ಎಲ್ಲ ಅವಳಿಗೆ ಅಭ್ಯಾಸ ಇಲ್ಲ ಆಯಿತಾ. ಇಬ್ಬರಿಗೂ ಸಹ ಅಭ್ಯಾಸ ಇಲ್ಲ. ಟಿ ವಿ ನೋಡ್ತಾರೆ, ಮಗಳೇನು ಹೆಚ್ಚೊತ್ತು ನೋಡೋದಿಲ್ಲ.
ಮೊಬೈಲ್ ಅಭ್ಯಾಸ ಇಲ್ಲ. ಅದನ್ನು ನೋಡಿ ನೋಡಿದಂತೂ ಈಗ ಆಯ್ತು, ಇರಲಿ ಪರವಾಗಿಲ್ಲ, ಪಾಪ ಅರ್ಧ ದಿನ ಮೇಂಟೈನ್ ಮಾಡಿದಾರಲ್ಲ. ಆಮೇಲೆ ಬಿಸ್ಕೆಟ್ ಮತ್ತು ಕೊಟ್ಟು ಕಳಿಸಿದ್ದೆ, ಎಲ್ಲಾರು ಎಮರ್ಜೆನ್ಸಿಗೆ ಬೇಕಾದರೆ ಅಂಥೇಳಿ. ಮತ್ತು ಅಪ್ಪನ ಜೊತೆ ಇರೋದಲ್ಲ, ಅವ್ರು ಸಹ ಫಸ್ಟ್ ಟೈಮ್ ನೋಡ್ಕೊಳ್ಳೋದಲ್ಲ, ಇರಲಿ ಏನಾದರೂ ಅಂತ ಹೇಳಿ ಕೊಟ್ಟು ಕಳಿಸಿದ್ದೆ. ನೀರು ಎಲ್ಲ ಕೊಟ್ಟು ಕಳಿಸಿದ್ದೆ. ಮತ್ತು ಅದೆಲ್ಲ ಇರ್ತದಲ್ಲ, ತಾಯಿ ಕೇರ್ ಅದು ಇದೆಲ್ಲ ಕೊಟ್ಟು ಕೊಡು ಕಟ್ಟಿ ಕೊಡೋದು, ಬಟ್ಟೆ ಅದೆಲ್ಲ ಅದೆಲ್ಲ ಮಾಡಿದ್ದೇನೆ. ಇರಲಿ, ನನಗೂ ಸಂತೋಷ. ಯಾಕಂತ ಹೇಳಿದರೆ ನನ್ನದೊಂದು ಯಾವತ್ತೂ ಕಂಪ್ಲೇಂಟ್ ಇತ್ತು, ನಿಮಗೆ ನೋಡಲಿಕ್ಕೆ ನಿಮಗೆ ನೋಡಲಿಕ್ಕೆ ಸಿಕ್ಕುವುದಿಲ್ಲ ಮಕ್ಕಳು, ನಾನೇ ನೋಡ್ಕೊಳ್ಳೋದು ಅಂತ. ಓ, ನಿಜವಾಗಿ ತಾಯಿದೇ ಕರ್ತವ್ಯ, ಆದರೆ ತಂದೆ ಒಂದು ಸಹ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಟ್ಟರೆ ಸಂತೋಷ ಆಗ್ತದಲ್ಲ. ಇವತ್ತು ಸಂತೋಷ ಆಯಿತು, ಇರಲಿ. ಹಾಗೆ ಶಾಲೆಯಲ್ಲಿ ಕೂಡ ಹಾಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಪ್ರೈಸ್ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಬಂದರೆ ತಿಳಿಸ್ತೇನೆ, ಬರದಿದ್ದರೆ ಇಲ್ಲಲ್ಲ. ಹಾಗೆ ಚಂದ ಚಂದ ಮಾಡಿದವರೆಲ್ಲ ಇದ್ದರು. ನನ್ನ Gum ಒಂದು ಕೈ ಕೊಟ್ಟು ತುಂಬ ಬೇಸರ ಆಯಿತು. ಆಮೇಲೆ ಮನೆಗೆ ಬಂದ ನಂತರ ವಾಪಸ್ ಇನ್ನೊಂದು ಮಾಡಿದೆ, ಅದೇ ಬೇಸರದಲ್ಲಿ ಉಳಿದ ಪಿಸ್ತಾ ಬೀಜದಲ್ಲಿ, ಅದು ಚಂದ ಬಂದಿತ್ತು. ಅದರಲ್ಲಿ ಹೊರಗೆ ಉಂಟು, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹೇಳಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.